ನಮಸ್ಕಾರ, ನಾನು ಕುಮಾರ್ ಮಾತಾಡ್ತಾ ಇದ್ದೀನಿ. ಬೆಂಗಳೂರು ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವ ಮಾರ್ಚ್ 1ರಿಂದ 8ನೇ ತಾರೀಕುವರೆಗೂ ಬೆಂಗಳೂರಿನಲ್ಲಿ orion ಮಾಲಲ್ಲಿ ನಡೀತಾ ಇದೆ. ಅದಕ್ಕೆ ದೇಶ ವಿದೇಶದಿಂದ ಮತ್ತು ಕನ್ನಡದಿಂದ ಭಾಳಷ್ಟು ಜನ ಸ್ಪರ್ಧಾತ್ಮಕ ವಿಭಾಗಕ್ಕೆ, ಅಂದರೆ ಕಾಂಪಿಟೇಷನ್ ಸೆಕ್ಷನ್ಗೆ ಸಿನಿಮಾಗಳನ್ನ ಸಬ್ಮಿಟ್ ಮಾಡಿರ್ತಾರೆ. ಮುಖ್ಯವಾದ ವಿಷಯ ಏನಂದರೆ, ಯಾರೇ ಪ್ಯಾನಲ್ ಜೂರಿ ಆಗಲಿ ಅಥವಾ ಜೂರಿಗಳಾಗಲಿ, ಅವರು ಡೈರೆಕ್ಟ್ ಆ್ಯಂಡ್ ಇಂಡೈರೆಕ್ಟ್ ಈ ಯಾವುದೇ ಒಂದು ಸಿನಿಮಾದಲ್ಲೂ ತೊಡಗಿಸ್ಕೊಂಡಿರಬಾರ್ದು ಅಂತ ಇದೆ. ಆದರೆ ಈಗ 2025 ಇದರೊಳಗೆ ನಮ್ಮ ಕನ್ನಡ ಸಿನಿಮಾ ನಿರ್ದೇಶಕರಾದ ಜೋಸೈಮನ್ ಅವರು ಜೂರಿಯಾಗಿದ್ದಾರೆ. ನಾನು ಕೇಳ್ಪಟ್ಟೆ, ಅದು ಸತ್ಯಾಸತ್ಯತೆ ಕರ್ನಾಟಕ ಚಲನಚಿತ್ರ ಅಕಾಡೆಮಿಯವರು ಹೇಳಬೇಕು, ಸಂಬಂಧಪಟ್ಟವರು. ಅವರು ಜೂರಿಯಾಗಿದ್ದಾರಂತೆ, ಅವ್ರದ್ದು ಸಿನಿಮಾ ಇದೆಯಂತೆ. ಹೇಗಾಗುತ್ತೆ? ಅವ್ರ ಸಿನಿಮಾ ಇದ್ದರೆ ಅದು ಡೈರೆಕ್ಟ್ ಆ್ಯಂಡ್ ಇಂಡೈರೆಕ್ಟ್, ನೇರ ಅಥವಾ ಇದ್ದೇ ಇರುತ್ತಲ್ವ? ಇದು ಯಾವ ರೀತಿ? ಹಿಂದೆ ಒಂದು ಕನ್ನಡ ಸಿನಿಮಾ ತಲೆದಂಡ, ಆ ಸಿನಿಮಾಗೆ ಇದೇ ರೀತಿಯಾಗಿತ್ತು. ಒಬ್ಬರು ಜೂರಿಯಾಗಿದ್ದರು, ಒಬ್ಬರು ಅಕಾಡೆಮಿ ಮೆಂಬರ್ ಆಗಿದ್ದರು ಆ ಸಿನಿಮಾಗೆ ಸಂಬಂಧಪಟ್ಟಂಗೆ. ಸೊ ಆ ಸಿನಿಮಾನ ಹೊರಗಿಟ್ಟರು. ಅದು ಸಂಚಾರಿ ವಿಜಯ್ ಅವರು ಆ್ಯಕ್ಟ್ ಮಾಡಿದ್ದಂಥ ಸಿನಿಮಾ. ಆ ಸಿನಿಮಾನ ಸಿನಿಮಾ ಫೆಸ್ಟಿವಲಿಂದನೇ ಹೊರಗಡೆ ಇಟ್ಟರು. ಹಾಗಾದರೆ ಅವತ್ತು ಒಂದು ನ್ಯಾಯ, ಈಗ ಒಂದು ನ್ಯಾಯನ? ಇದು ಅಕಾಡೆಮಿನಲ್ಲಿ ಇದಕ್ಕೆ ಸಂಬಂಧಪಟ್ಟ ಕೆಲವೊಬ್ಬರು ಇದ್ದಾರೆ, ಅವರುಗಳು ಏನಂತಾರೆ ಅದನ್ನು ಸ್ಪಷ್ಟಪಡಿಸ್ಬೇಕಲ್ವೇ? ಇದು ತೀರಾ ಅನ್ಯಾಯ ಅಲ್ವಾ? ಹೇಗಾಗ್ತಾರೆ ಜೂರಿಗಳು, ಹೇಗಾಗ್ತಾರೆ? ಅವ್ರ ಹತ್ರ ಡಿಕ್ಲರೇಷನ್ ತೊಗೊಳೋದಿಲ್ವಾ ನೀವು? ನಂದು ಸಿನಿಮಾ ಇದೆ ಇಲ್ಲ ಅಂತ ತೊಗೊಳೋದಿಲ್ವಾ? ಕೂಲಂಕುಷ ಪರಿಶೀಲನೆ ಮಾಡೋಕ್ಕಾಗೋದಿಲ್ವಾ? ಈ ರೀತಿ ಆದರೆ ಎಲ್ಲಿ ಪಾರದರ್ಶಕತೆ ಉಳೀತು ಚಲನಚಿತ್ರೋತ್ಸವದಲ್ಲಿ ಅಲ್ವಾ? ಇದಕ್ಕೆ ಅಕಾಡೆಮಿಯಲ್ಲಿ ಇದ್ದಂತಹ ಅಧ್ಯಕ್ಷರಲ್ಲಿ, ಸಂಬಂಧಪಟ್ಟವರಲ್ಲಿ ಇದಕ್ಕೆ ಉತ್ತರ ನೀಡಬೇಕಾಗತ್ತೆ. ಇನ್ನೂ ಭಾಳಷ್ಟು ಈ ಥರ ವಿಷಯಗಳಿದೆ, ನೋಡೋಣ, ಮುಂದೆ ಮಾತಾಡ್ತೀನಿ. Thank you.